Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಇವತ್ತು ನಡೀತಾ ಇರ್ತಕ್ಕಂಥ ಹೊನ್ನಾಳಿ ಆಕಳು ಸಂತೆ ಇದು ದಾವಣಗೆರೆ ಜಿಲ್ಲೆಯಲ್ಲಿ ನಡೆಯುವ ಏಕೈಕ ಆಕಳು ಸಂತೆ ಇದಾಗಿದೆ. ಮುಂಜಾನೆ 5 ಗಂಟೆ ಆರಂಭ ಆದ್ರೆ ಮಧ್ಯಾಹ್ನ 12:30 1 ಗಂಟೆ ತನಕ ಈ ಸಂತೆ ನಡೆಯುತ್ತೆ. ಇಲ್ಲಿ ಸಿಕ್ಕುವಂತಹ ಹಸುಗಳು ಕಡಿಮೆ ಬೆಲೆಯವು, ಹಾಗೆ ಅತಿ ಹೆಚ್ಚು ರೇಟಿನ ಹಸುಗಳು ಬೇಕು ಅಂದ್ರೆ ಬರ್ತಾ ಇರ್ತವೆ. ಅಭಿಮಾನಿ ದೇವರುಗಳ ಕೈ ಅಂತ ಇದ್ದಾರೆ. ಒಂದೇ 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 ಒಂದೇ. ಹಂಗಾಗಿ ಮಾಹಿತಿಯನ್ನು ಪಡ್ಕೊಂಡು ನಿಮ್ಗೆ ಅಪ್ಡೇಟ್ ಮಾಡ್ತಾ ಇದೀನಿ. ಬನ್ನಿ ಹೋಗೋಣ. ಅಣ್ಣರಿಗೆ ಕೇಳೋಣ ರೇಟ್ ನೀವೇ ಹೇಳ್ತೀರಿ ಅಣ್ಣ? ಜರ್ಸಿ ಬರುತ್ತಲ್ಲ ಇದು?
ಹಾ, ಜರ್ಸಿ.
ಏನ್ ರೇಟ್ ಹೇಳ್ತಾ ಇದೀಯ ಅಣ್ಣ?
65.
65. ಎಷ್ಟು ಸೂಲ್ ಅಣ್ಣ ಇದು?
ಈ ಆಕಳಿ 2.
ಎರಡನೇದು ಕಡೆ ಅಲ್ಲ?
ಹಾ, ಕಡೆ ಅಲ್ಲ.
ಎಷ್ಟು ಲೀಟರ್ ಹಾಲು ಕೊಡ್ತಾ ಐತೆ?
5 ಲೀಟರ್ ಬರ್ತದೆ.
ಗಬ್ಬನಲ್ಲ ಈಗ?
ಹಾ, ಗಬ್ಬ.
ಲಾಸ್ಟ್ ಫೈನಲ್ ರೇಟ್ ಏನ್ ಬಿಟ್ಕೊಡ್ತೀಯ ಅಣ್ಣ?
60ರ ಮೇಲೆ.
60 ಮೇಲೆ.
ಹಾ, ಗಬ್ಬ ಗಬ್ಬ ಗಬ್ಬ. 65 ಹೇಳಿದೆ. ಹಾಲು ಬರ್ತದೆ.
ನಿಮ್ ಫೋನ್ ನಂಬರ್ ಐತೆ ಅಣ್ಣ?
ನಮಗೆ ಹೇಳಕ್ ಬರಲ್ಲ.
ಫೋನ್ ನಂಬರ್ ಬರಲ್ಲ?
ಇಲ್ಲ.
ಪರವಾಗಿಲ್ಲ. ಹೆಸರು ನಿಮ್ದು?
ಗಣೇಶ್.
ಗಣೇಶ್ ಅಣ್ಣ. ಓಕೆ ಅಣ್ಣ, ಓಕೆ ಸರಿ. ಹಾ, ನಿಮ್ಗೆ ಏನ್ ರೇಟ್ ಹೇಳ್ತಾನೆ ಕರೋದು ಇದು? ಆಗೈತಾ? ಎಷ್ಟಕ್ಕಾಗೈತಿ? 6,000ಕ್ಕಾಗೈತಿ ಕರು. ಸೋಲ್ಡ್ ಔಟ್ ಆಗಿದೆ. 6,000ಕ್ಕೆ ಸೇಲ್ ಆಗೈತೆ ಅಂತಲ್ಲ ಅಣ್ಣ? ಹ್ಮ್. ಇನ್ನೊಂದ್ ಕರು ಐತ್ ನೋಡ್ರಿ, ಬಾರಿ ಚೆನ್ನಾಗಿದೆ. HF ಹೋಗ್ತೀನಿ. HF ಕರು ಸಿಗೋದು ರೇರು
42,000.
ಅಣ್ಣ. ಕರ ಸೋಲ್ಡ್ ಆತ, ಸೇಲ್ ಆತ, ಮಾರಾಟ ಆತ? ಎಷ್ಟಕ್ಕಾಯ್ತು?
14,000.
14,000ಕ್ಕೆ HF. ಶಬಾಷ್. ನಮ್ಮ ಹೊನ್ನಾಳಿಗೆ ಕರುಗಳು ಬರೋದೇ ಕಡಿಮೆ, ಅಂದ್ರೆ ಚೆನ್ನಾಗೈತಣ್ಣ. ಯಾವ ಊರಿಂದ ತಂದಿದ್ದಣ್ಣ?
ಹಿರೇಮರಬ ಮಾಸು.
ಮಾಸೂರಿಂದ ಬಂತ. ಎಷ್ಟು ಇದು? ಒಂದು ವರ್ಷದ ಐತಾ?
14 ತಿಂಗಳು.
14 ತಿಂಗಳು.
ಕರೆ.
ಮತ್ತೆ ಟಿಫನ್ ಆಯ್ತಾ? ಸಖತ್ತಾಗಿದೆ. ಹಾ, ಅಯ್ಯೋ, ಇದಾರೆ ರೆಡ್ಡಿ ಇದಾರೆ, ಬಾಸ್ ಇದಾರೆ, ಬಾಸ್ ಇದಾರೆ ಸರ್, ಬಾಸ್. <laughs> ಏ ಬಾಸ್ ಅವರು ಇರ್ಬೇಕು ಜೊತೆಗೆ. ಸಾವ್ಕಾರ ಆರಾಮಲ್ಲ? ಇಲ್ಲ, ಸ್ವಲ್ಪ ನಂಗೂ ಹುಷಾರಿರ್ಲಿಲ್ಲ, ಹಂಗಾಗಿ ಬರ್ಲಿಲ್ಲ. ಹಾ, ಇಲ್ಲ, ಸ್ವಲ್ಪ ಆರೋಗ್ಯ ಕೈ ಕೊಡ್ತು, ಹಂಗಾಗಿ ಬರ್ಲಿಲ್ಲ. ತನ್ವೀರ್, ಈ HF ಬಗ್ಗೆ ನಂಗೆ ಸ್ವಲ್ಪ ಮಾಹಿತಿ ಕೊಡ್ರಿ. ಎಷ್ಟ್?
ಇದು ಫಸ್ಟ್ನೇ ಸೂಲು.
ಹಾ.
ಒಂದ್ 8-10 ಲೀಟರ್ ಹಾಲು ಹಿಂಡಿದೆ.
ಈಗ ಹಲ್ಲು ಎಷ್ಟೈತಿ ಇದು?
ಹಲ್ಲು ನಾಲ್ಕಲ್ಲು ಇದೆ.
ನಾಲ್ಕಲ್ಲಿ. ಈಗ ಗಬ್ಬನಾ?
ಹಾ, ಗಬ್ಬ.
ಇನ್ ಎಷ್ಟ್ ದಿನ ಕಾಯ್ಬೇಕು?
ಇನ್ನೊಂದ್ 8 ದಿವಸ ಕಾಯ್ಬೇಕು.
ರೇಟ್ ಏನ್ ಹೇಳ್ತಾ ಇದ್ರಿ?
ಇದಕ್ 1 ಲಕ್ಷದ ಚಿಲ್ಲರ ಹೇಳತ್ತೀನಿ.
ಓಕೆ, 1+ ಹೇಳ್ತೀರ.
ಹಾ.
ನಿಮ್ ಫೋನ್ ನಂಬರ್ ಹೇಳ್ಬಿಡ್ರಿ ತನ್ವೀರ್ ಹಂಗೆ.
81 47 09 63 86.
81 47 09 63 86. ಪಕ್ಕಕ್ಕೆ ಬರ್ತೀನಿ ತಡ್ರಿ ಅದೊಂದು ಹಂಗೆ. ತನ್ವೀರ್, ಇದು HF ಏನ್ ಹೇಳ್ತೀವಿ?
ಇದಕ್ಕ 1 ಲಕ್ಷ.
ಹೇಳ್ರಿ ತನ್ವೀರ್, 1 ಲಕ್ಷ ಪ್ಲಸ್ ಹೇಳ್ತಾ ಇದ್ರಿ.
ಹಾ, ಇದು ಎಣ್ಣೆ ಸೂಲು.
ಎಷ್ಟನೇ ಸೂಲ್ ಇದು? ಎರಡನೇ ಸೂಲು. ಈಗ ಹಾಲು?
ಹಾಲು ಒಂದು 8 ಬರುತ್ತೆ.
ಹೌದಾ? ಈಗ ಗಬ್ಬನಾ?
ಹಾ.
ಗಬ್ಬ ಐತಾ ಈಗ?
ಗಬ್ಬಿದೆ.
ಸರಿ ಸರಿ ಸರಿ. ಲಾಸ್ಟ್ ಫೈನಲ್ ರೇಟ್ ಏನ್ ಹೇಳ್ತೀರಿ?
ಒಂದ್ 80 ಮಟ್ಟ ಬಂದ ಬಿಡೋದು.
Okay, thank you.
ಕಡೆ ಅಲ್ಲ.
ಕಡೆ ಅಲ್ಲ, ಅಲ್ಲಿ ಬಾಯಿ ತುಂಬಾ ಇದಾವೆ. ಬಂದೆಪ್ಪ ಬಂದೆಪ್ಪ. ಈ ಕಡಿಮೆ ರೇಟ್ ನಾವು ಹಸು ಕೇಳ್ತೀರಲ್ಲಪ್ಪ, ಅವ್ರಿಗಿದು ಕಡಿಮೆ ರೇಟ್ ನಾವು ಬೇಕು ಅಂತಾರಲ್ಲ ಅವ್ರು, ಎಲ್ಲ ಜಾಸ್ತಿ ರೇಟಿನ ಕೇಳಲ್ಲ. ಇದು ತ್ಯಾವಣಿಗೆ ಏನೋ ವ್ಯಾಪಾರ ಆಗ್ತಾ ಇದೆ ಅಂತಪ್ಪ, ನೋಡೋಣ ಎಷ್ಟಾಗುತ್ತೆ ಏನು. HF all black white patches ಇರುವಂತದ್ದು. ಏನ್ ಹೇಳೋಣ.
ಏನ್ ಹೇಳ್ತಾರೆ? ಹಾಲೋ ಬ್ಲಾಕ್ HF ಅಣ್ಣಾರಾದ್ರು ಹೋಗೋಣ, ಕೇಳೋಣ, ನೋಡೋಣ ಏನ್ ಹೇಳ್ತಾರೆ. ಹಸುದು ಇದು ಹಾಲೋ ಬ್ಲಾಕ್.
ಯಾವ್ದು? ಇದು 40.
40. Wow, super rate. ಇದು
ಈಗ ಎರಡನೇದು ಹಾಕೈತೆ, ಎರಡು ಹಾಕೈತೆ.
ಅದು ಎರಡನೇದ? ಹಲ್ಲು ಏನ್ ಮಾಡೈತಿ?
ಇಲ್ಲ, ಆರು.
ಪರವಾಗಿಲ್ಲ ಅಣ್ಣ, ಒಂದು ಒಳ್ಳೆ ರೇಟ್ ಹೇಳಿದಿ ಬಿಡು, ಹೋಗ್ಲಿ ಹತ್ರ. ಮತ್ ಇದ್ರಾಗೂ ಬಿಡು ಏನಾದ್ರು ಕೊಡಂಗಿದ್ದೀನಿ ನೀನು? ಏನಿಲ್ಲ. ನಿಮ್ಮ ಫೋನ್ ನಂಬರ್, ಹೆಸರು ಏನಾದ್ರು ಡೀಟೇಲ್ ಕೊಡ್ತೀರಿ, ಹೇಳ್ರಿ ಬಿಡು.
99640.
99640.
96178.
96 178.
178.
ಅಣ್ಣರ ಹೆಸರು?
ಬಸವರಾಜ್.
ಬಸವರಾಜ್. ಯಾವೂರಪ್ಪ?
ಈಸೂರು.
ಈಸೂರು. ವಾವ್, ಏಸೂರು ಬಿಟ್ಟರು ಈಸೂರು ಬಿಡೋದಿಲ್ಲ ಅಂತ ಕೇಳಿದ್ವಿ ನಾವು. HF ಇಲ್ಲೊಂದು ಹಾಲೋ ಬ್ಲಾಕ್ ಇದೆ. ಬಹಳ ತುಂಬಾ ಚೆನ್ನಾಗಿ ಬಂದಿದೆ ಇವತ್ತು ಹಸುಗಳು. ಆಮೇಲೆ 40,000ಕ್ಕೆ 35,000ಕ್ಕೆ ಸೋಲ್ಡ್ ಔಟ್ ಆಗ್ತಾ ಇರುವಂತದ್ದು HF ಎರಡು ಹಲ್ಲು ಮಣಕ. ಇದನ್ನ ನಾವು ಹೊನ್ನಾಳಿಲ್ ಬಿಟ್ರೆ ಇನ್ನೆಲ್ಲೂ ನೋಡ್ಲಿಕ್ಕೆ ಸಿಗೋದಿಲ್ಲ, ಇಷ್ಟು ಚೆನ್ನಾಗಿರುವಂತ ಕಡಿಮೆ ರೇಟಿನ ಹಸುಗಳು. ಅಪ್ಪಿ, ಯಾವ ಊರು ನಿಮ್ದು?
ಬಸವಪಟ್ಟಣ.
ಬಸವಪಟ್ಟಣದವ್ರು. ಓಕೆ, ನಮ್ ಚನ್ನಗಿರಿ ತಾಲೂಕಾ?
ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ.
ದಾವಣಗೆರೆ ಜಿಲ್ಲೆ. ಏನ್ ರೇಟ್ ಹೇಳ್ತೀವಿ HF?
35.
35. ಈಗ ಇದು ಕಡೆ ಹಲ್ಲ?
ಇಲ್ಲ, ಫಸ್ಟ್ನೇ ಸರಿ.
ಫಸ್ಟ್ ಸುಲೆ 35 ಬರ್ದೆ ಚಾನ್ಸ್. ಮತ್ತೆ ಈಗ ಗಬ್ಬ ಇರ್ಬೇಕು, ಈಗ ಗಬ್ಬಿಲ್ಲ. ಓಕೆ ಓಕೆ, ಹಾಲು ಎಷ್ಟು ಕೊಡ್ತಾ ಇತ್ತು?
ಬೆಳಿಗ್ಗೆ 4:30, ಸಾಯಂಕಾಲ 4:30.
4.5, 4.5. 35 ಹೇಳ್ತಾ ಇದೀಯಾ?
35.
ಭಾರಿ ಕಡಿಮೆ, 35 ಹೇಳ್ತಿದ್ದಾರೆ ನಮ್ಮ ಹುಡುಗ. ನಿಮ್ ಫೋನ್ ನಂಬರ್ ಎಲ್ಲ ಸಿಗುತ್ತೇನಪ್ಪ ಹೀರೋ?
Phone number 63 62 39 7563.
63 62 39 7563. ಏನ್ ಹೆಸರಮ್ಮ?
Shivakumar.
Shivakumar, Basavapatna. ನೋಡಪ್ಪ, ಕಡಿಮೆ ರೇಟಿನ ಹಸು ತಂದಿದ್ದಾನೆ. ಅಕಸ್ಮಾತ್ ಸೋಲ್ಡ್ ಔಟ್ ಆಗಿಲ್ಲ ಅಂದ್ರೆ ಅವ್ನಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಆಗ್ಬೋದಾ? ರೈತರ? ಹ್ಮ್ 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 ನಮ್ಮ ವೀರೇಶ್ ಅಣ್ಣವರು ಸಖತ್ತಾಗ ಫುಲ್ ಲೋಡೆಡ್ ಹತ್ರ ಇದು ನೋಡ್ರಿ, ಇದು ಒಂದ್ ನಿಮಿಷ ಹತ್ರ ಬಂದ್ಬಿಡ್ತೀನಿ. ಎಷ್ಟದಣ್ಣ ಇದು?
ನಾಲ್ಕಲ್ಲ, ನಾಲ್ಕಲ್ಲ.
ನಾಲ್ಕಲ್ ಐತಾ? ಏನ್ ಸೂಲ್ ಏನೈತಣ್ಣ?
ಎರಡನೇ ಬಿಡೋಣ.
ಎರಡನೇ ಬೀಡು. ಹಾಲ್ ಏನ್ ಕೊಡ್ಬೇಕು ಮೊದ್ಲು?
ಹೋದ್ ಸರ್ವೆ ಎರಡು ಬಂತಲ್ಲ.
Okay, very nice. ಗಬ್ಬ ಎಷ್ಟ್ ದಿನ ಇನ್ನು?
ಇನ್ನೊಂದು 10 ದಿವಸ ಟೈಮ್ ಇದ್ದ.
ಓಕೆ, ಇದು ಅಂಬರ್ಗಪ್ಪದ ವೀರೇಶ್ ಅಣ್ಣವ್ರ ಬಳಿ ಇರತಕ್ಕಂತ ಹಾಲೋ ಬ್ಲಾಕ್ ವೈಟ್ ಪ್ಯಾಚಸ್ ಇರುವಂತ ಹಸು ತುಂಬಾ ಚೆನ್ನಾಗಿದೆ.
Veereshanna, final rate?
87.
85. Okay, ಹಂಗೆ ನಿಮ್ಮ ನಂಬರ್?
99 00 73 75 13.
9900737513. Nice. ನೋಡ್ರಿ ಇದು.
ಹಾಕಲ್ಲು.
ಒಂದ್ ನಿಮಿಷ ಹತ್ರ ಬಂದ್ಬಿಡ್ತೀನಿ. ಎಷ್ಟು ಅದಣ್ಣ ಇದು?
ನಾಲ್ಕಲ್ಲ, ನಾಲ್ಕಲ್ಲ.
ನಾಲ್ಕಲ್ಲಿ ಐತಾ? ಏನ್ ಸೂಲ್ ಏನೈತಣ್ಣ? ಸಖತ್ತಾಗ್ತದೆ.
ನಾಲ್ಕಲ್ಲು.
ಯಾವ್ದ ಇದು? ಇದೆಷ್ಟಣ್ಣ ಇದು? ಇಷ್ಟೇ ಹಲ್ಲಿದು?
ಅದು ನಾಲ್ಕಲ್ಲು, ಅದು ನಾಲ್ಕಲ್ಲೇ.
ಎರಡು ನಾಲ್ಕು ನಾಲ್ಕಲ್ಲ? ಸೂಲ್ ಏನಿದಾವೆ?
ಎರಡು ಎಣ್ಣೆ ಸೂಲ ಆಗಿದೆ.
ಶಬ್ಬಾಷ್. ಓಕೆ ಓಕೆ. ಈ ಹಾಲಿನ ವಿಚಾರಕ್ಕೆ ಬಂದಾಗ ಹೆಂಗೆ ಅಣ್ಣ ಇದು? ಮೊದಲ ಇವೆರಡರಲ್ಲಿ ಏನ್ ವ್ಯತ್ಯಾಸ?
ಅಣ್ಣ, ಹೋದ್ಕರ್ನಾಗೆ 8-9 ಬಂದವಣ.
8-9 ಬಂದ. ಹಾಲು ಬ್ಲಾಕ್ ಸೂಪರ್ ಆಗಿದೆ. ಯಾವ ಅಣ್ಣವ್ರದ್ದು?
ಇಲ್ಲಿ ಮಳೆ ಐತಿ.
ಹೊಳೆ ಹಟ್ಟಿಯವರು. ಓಕೆ, ನಿಮ್ಮ ಹೆಸರು ಅಣ್ಣ? ಹಾಗೆ ಮಲ್ಲೇಶಪ್ಪ. ನಂಬರ್ ತಗೊಂತೀನಿ ಒಂದ್ ನಿಮಿಷ ಹಂಗೆ. ತುಂಬಾ ಚೆನ್ನಾಗಿದಾವೆ ಬ್ರೀಡು ಎರಡು, ಹಾಲು ಬ್ಲಾಕ್. ರೇಟ್ ನಾನು ಫೈನಲ್ ಮಾತಾಡ್ಸ್ತೀನಿ. ಫಸ್ಟ್ ಇದನ್ನ ಸಖತ್ತಾಗಿದೆ. ಚೆನ್ನಾಗಿದೆಪ್ಪ. ಸ್ವಲ್ಪ ಈ ಹಸುಗಳಲ್ಲಿ ವಿಚಾರ ಬಂದ ಹಾಲು ಬ್ಲಾಕ್ ತುಂಬಾ ಡಿಮ್ಯಾಂಡ್ ಇದೆ ಈ ಕಡೆ ನಮ್ಮ ಹೊನ್ನಾಳಿ ಕಡೆ. ಫೈನಲ್ ರೇಟ್ ಏನಾಗ್ಬೋದು ಅಣ್ಣ?
ಅಣ್ಣ, 1.40 ಬಿಡ್ತೀವಿ.
1.40 ಎರಡು. ರೆಡೆನ್ ಇದೆ. ಕರು ಹೆಣ್ಗರು ಗಂಡುಗರು ಅಣ್ಣ? ಗಂಡುಗರು. ಓಕೆ ಓಕೆ. ಇನ್ನು ವ್ಯಾಪಾರ ಆಗಿಲ್ಲ. ರೆಡ್ ಹೆಣ್ಣು ಚೆನ್ನಾಗಿದೆ. ಸ್ವಲ್ಪ ಮುಂದಕ್ಕೆ ತಗೊಳಪ್ಪಿ. ಚೆನ್ನಾಗಿ ತೊಡೆ ಗಿಡ ಬಿಟ್ಟಿದೆ ಅಣ್ಣ. ಎಷ್ಟೇ ಸೋಲಿಂದ ಇದು?
ಎರಡನೇ ಸೂಲಿ.
ಸುಭಾಷ್, ಎರಡನೇ ಸೋಲು. ಹಲ್ಲು ಏನ್ ಮಾಡಿದೆ ಅಣ್ಣ? ಹಲ್ಲು ಏನ್ ಮಾಡಿದ್ದೀರ? ಬಾಯಿ ಗುಡಿತು, ಬಾಯಿ ಗುಡಿ. ಹಾಲು ಏನ್ ಕೊಡ್ಬೋದು ಅಂದಾಜು?
ಒಂದ್ 6, 6.5 ಲೀಟರ್.
6, 6.5 ಕೊಡ್ಬೋದು. ಫೈನಲ್ ರೇಟ್ ಏನಾಗ್ಬೋದು ಅಣ್ಣ?
ನಾವು 40 ಹೇಳಿದ್ವಿ, 35ಕ್ಕೆ ಬಂದ್ವಿ. ಅವ್ರು 28,000 ಕೇಳ್ತಾರೆ.
ಹಾ ಹಾ ಓಕೆ, ಇನ್ನು ಹಂಗಾಗಿ ಅಲ್ಲೇ ಇದೆ. 28 ಹತ್ರ ಇದೆ. 30+ ಆದ್ರೆ ಕೊಡಕ್ ರೆಡಿ ಇದ್ದಾರೆ. ಚೆನ್ನಾಗಿದೆ ರೆಡನ್ನು. ಅವರಿಗೆ ಇದು ಹಸು ನಾನು ತೋರಿಸ್ತಾ ಇರೋದು. ಇದೆ. ಮನೆಗೆ ಹೋಗಿ ರೆಡಿ ಮಾಡ್ಕೊಳ್ಬೇಕು, ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗ್ಬೇಕು ಅಂದ್ರೆ ಈ ತರ ಹಸುಗಳನ್ನ ಖರೀದಿ ಮಾಡ್ಬೇಕು. ಹಾಲು ಕೊಟ್ಟಿಗ್ತಾ ಮಕ್ಳು.
ಸೌಕರ್ಯ ನಮಸ್ತೆ.
ಏನ್ ಮಾಡ್ತೀವಿ ಹೋಗಪ್ಪ,
ಏನ್ ಮಾಡಿದ್ರಿ? ಯಾಕೆ ರೇಟ್ ಆಗ್ಲಿಲ್ಲ? ಏನ್ ರೇಟ್ ಕೇಳಿದ್ರಿ?
ಏನ್ ಮಾಡ್ತೀವಿ ಹೋಗ.
ಪಾಪ ಬೇಜಾರಲ್ಲಿದಾರ ವ್ಯಾಪಾರದ ಬಗ್ಗೆ ಏನೋ ಚಿಂತೆಯಲ್ಲಿ. ರೇಟ್ ಹೇಳಿ, ನಾನು ಜಾಸ್ತಿ ಕೇಳಲ್ಲ. ನಮ್ಮವ್ರು ಹುಡ್ಕೊಂಡಾದ್ರೂ ಬರ್ಬೋದು ಅತ್ಲಾಗೆ.
नीली कलर का टारपल का ऑटो टाटा एसी है ना वहाँ।
ಕೆಲವರು ಮಾಹಿತಿ ಕೊಡ್ತಾರೆ, ಕೆಲವರು ಮಾಹಿತಿ ಕೊಡೋದಿಲ್ಲ. ಅದಕ್ಕೆ ಎಕ್ಸಾಂಪಲ್ ಅಷ್ಟೇ ಈ ತರ. ಏನಿಲ್ಲ ಅಂದ್ರೆ ಒಂದು ಸಾಯಿವಲ್ ಬರುತ್ತಲ್ಲ ಅಣ್ಣ ಇದು. ಚೆನ್ನಾಗಿದೆ.
ಈಗ ಎರಡಲ್ಲಕ್ಕೆ.
ಎರಡಲ್ಲ?
ಹಾ, ಈಗ ಕಡಿಮೆ.
ಶಬಾಷ್, ಚೆನ್ನಾಗಿದೆ. ಈಗ ಗಬ್ಬ ಅಣ್ಣ?
ಹಾ, ಈಗ ಗಬ್ಬ.
Okay okay.
1ನೇ ತಾರೀಕು ಟೈಮ್.
ಹಾ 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 ಅಣ್ಣಾರ ರೈತರು ಕನ್ಫರ್ಮ್ ಆಗಿ ಇದು. ಈಗ ರೇಟ್ ಏನ್ ಹೇಳ್ತಾ ಇದೀರಿ ಅಣ್ಣ?
42.
42, 42.
42.
ಇವೆಲ್ಲ ಅದೇ ಅದೇ ಫಸ್ಟ್ ಹಂಗಾಗಿ ಹಾಲ್ಗಿಲ್ ನಾನು ಏನು ಕೇಳಲ್ಲ. ಅವೆಲ್ಲ ಪಡ್ಡೆ ಅಲ್ಲ, ಪಡ್ಡೆ ಅಲ್ಲ, ಹಾಲ್ ಕೇಳಕ್ ಬರೋದಿಲ್ಲ. ಮೊದಲನೇ ಸೂಲೆಲ್ಲ. ನಮ್ದು ಇಲ್ಲೇ ದಾವಣಗೆರೆ, ತ್ಯಾವಣಿಗೆ. ಯೂಟ್ಯೂಬ್ ಬಂದಿದ್ದೀವಿ, ಬಂದೆ ಹತ್ರ.
ಹೇಳೋಣ, ಇವ್ ಬಂದ್ ನೋಡಿ ಟಿವಿ ಹಾಕಿದಾರೆ ಅಂತ ಇದ್ ಮಾಡಿ. ಈಗ ಫುಲ್ ಫಸ್ಟ್
ಫಸ್ಟ್ ಸೂಲು ಎರಡಲ್ಲ ಕೆಡವೈತಿ.
ಗಪ್ಪ. 10ನೇ ತಾರೀಕು ಟೈಮ್ ಕೊಟ್ಟದು, ಟೈಮ್ ಆಯ್ತು. ಕೈ ಹಾಕ್ರಿ, ಏನು ಮಾಡಲ್ಲ.
ಸಾದಿ ಇದೆ.
ಏನು ಮಾಡಲ್ಲ. ಈ ಕಡೆ ಬಾ, ಹಿಂಗ್ ಬಾ. ಏನೇನು ಮಾಡಲ್ಲ.
ಅಣ್ಣ ರೇಟ್ ಆಯ್ತಾ?
ಹಾ, ಇದು 70,000 ಹೇಳ್ತಾನೆ.
ಏನ್ ರೇಟ್ ಆಯ್ತು? 70,000 ಆಯ್ತು ಅಣ್ಣವರು. Okay okay. ಎಷ್ಟನೇ ಸೂಲು ಅಣ್ಣ ಇದು?
ಈಗ ಇದ್ರೆ ಎರಡನೇ ಸಲ.
ಶಬಾಷ್, ಎರಡನೇ ಸೂಲು. ಮೊದಲನೇ ಸೂಲು ಏನ್ ಹಾಲು, ಎಷ್ಟು ಹಾಲು ಕೊಟ್ಟಿತ್ತು?
ಒಂದೇ ಸಲ 8 ಕೊಟ್ಟದ್ರಿ.
8 ಕೊಟ್ಟೈತಿ. ಚೆನ್ನಾಗೈತೆ ಅಣ್ಣ, ಪ್ಯೂರ್ HF.
ಹಾ,
ಇದ್ರ ಕಾಲೆಲ್ಲ ವೈಟ್ ಬರ್ಬೇಕು, ಹಿಂಗೆಲ್ಲ ಚೆನ್ನಾಗಿದ್ರೆ ಪ್ಯೂರ್ HF.
ಹೌದು ಹೌದು ಹೌದು.
ಚೆನ್ನಾಗಿದೆ. ಯಾವ ಅಣ್ಣವ್ರದ್ದು?
ಸೊಟ್ಟೋರು.
ಸೊರಟೂರಿಂದ. ಲಾಸ್ಟ್ ಏನ್ ಫೈನಲ್ ರೇಟ್ ಏನ್ ಹೇಳ್ತಾ ಇದ್ರಿ ಅಣ್ಣ?
ಫೈನಲ್ ರೇಟ್ ಹೇಳ್ತದೆ, ಒಂದ್ 65 ಬಂದ್ರೆ ಕೊಡ್ತೇನೆ.
ಕೊಡ್ತೀನಿ ಅಂತ. ಅಣ್ಣ ನಂಬರ್ ನಿಮ್ದು ಏನಾದ್ರು ಕೊಡಕ್ಕಾಗತ್ತಣ್ಣ?
ನಂಬರ್
ಹೇಳ ಅಣ್ಣ, ಹೇಳ.
ಏನ್ ಮಾಡಿದಿಲ್ಲ ಇದನ್ನ?
ಗಬ್ಬ ಅದ.
ರೆಡ್.
38 ಹೇಳೋಣ.
38 ಹೇಳಿದಾರೆ ಅಣ್ಣವ್ರು. ಎಷ್ಟನೇ ಸಲ ಅಣ್ಣ ಇದು?
ಇದು ಎರಡನೇ ಸಲ.
ಎರಡನೇ ಸೂಲು. ಓಕೆ. ಹಾಲು ಎಷ್ಟು? ಹಾಲು ಮೊದಲನೇ ಸೂಲು ಎಷ್ಟು ಕೊಟ್ಟಿರ್ಬೋದು ಅಣ್ಣ?
12 7 8 ಕೊಟ್ಟದ.
ಪರವಾಗಿಲ್ಲ, ಚೆನ್ನಾಗಿದೆ. ಇನ್ನೂ ತೊಳೆ ಬಿಟ್ಟಿದೆ. ಈ ಕಬ್ಬನ ಕರು ಐತಣ್ಣ? ಆರು ಹೆಣ್ಗರ ಇದೆ. Okay okay.
ಒಂದು ಕಮ್ಮಿ.
30+ ಬಂದ್ರೆ ಸಿಗುತ್ತೆ ಇದು. ಅಣ್ಣ, Aru Arfa pet vlog, Aru Arfa pet vlog. ಚೆನ್ನಾಗಿ ಕರು, ಹೆಣ್ಗರು ಇದೆ ಇದೆ. ಯಾವ ಊರು ಅಣ್ಣ ಅವ್ರದ್ದು?
ಶಿಕಾರಿಪುರ ತಾಲೂಕು ಪುಷ್ಕೂರ್ ಅಂತ ಹೇಳಿ.
ಹಾ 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 ಕೇಳಿದ್ವಿ ಕೇಳಿದ್ವಿ. ಫೋನ್ ನಂಬರ್ ಏನಾದ್ರು ಕೊಡ್ತೀರಣ್ಣ? ಹಸು.
96 86 98 95 58 ರವಿ ಅಂತ ಹೇಳಿ.
96 86 98 95 58. ಓಕೆ ಓಕೆ ಅಣ್ಣ, thanks ಅಣ್ಣ. ಚೆನ್ನಾಗಿದೆ. ರೆಡೇನು HF ಜವಾರಿಗೆ ಕ್ರಾಸ್. ಎಷ್ಟು ಹೇಳ್ತಾ ಇದ್ದೀರಿ? 55, 65, ಸಾರಿ ಸಾರಿ.
65.
ರೆಡ್ HF ಬರುತ್ತಾ ಕ್ರಾಸ್?
ಹೌದೌದೌದು.
ಚೆನ್ನಾಗಿದೆ. ಎಷ್ಟು ಸುಲ್ ಇರ್ಬೋದು ಅಣ್ಣ ಇದು? ಇನ್ನೂ ಅಲ್ಲಿ ಮಾಡಿಲ್ಲ. ಪಡ್ಡೆ ಪಡ್ಡೆ ಇರೋ ಕಾರಣಕ್ಕೆ ರೇಟ್ ಐತಿ ಸ್ವಲ್ಪ, ಪರವಾಗಿಲ್ಲ. ಒಂದು ರೇಟ್ ಹೇಳ್ತಾರೆ ಅಣ್ಣ. ಪಡ್ಡೆ
ಏನ್ ಹೇಳಿದಪ್ಪ?
65 ಹೇಳ್ತಿದಾರ. ಚೊಚ್ಚಲ್ ಮಣ್ಗ ಅಂತ ಇದು. ನಾಲ್ಕಲ್ಲು, 4 teeth breed, ಚೊಚ್ಚಲ HF, black and white patches.
ಇನ್ನು ಕಡೆ ಬರ್ತತ್ರಿ, ಇನ್ನೂ ಇಲ್ಲ.
ತೊಡೆ ಬರ್ಬೇಕು.
ಏ ಬರಿ ಬರ್ತತಿ.
ಹೌದು ಹೌದು, ಏನ್ ಬರುತ್ತೆ ಬರುತ್ತೆ.
ಹೆಚ್ಚಪ್ಪ ಹಾಕ್ಲ ಬರಲ್ಲನ್ರಿ.
ಏನ್ ರೇಟ್ ಹೇಳ್ತಿದಾರೆ ಗೊತ್ತಾತ್ರ?
ಏನ ಕೇಳ್ರಿ.
45. ಹಾ ಹಾ, 45 ಅಣ್ಣ, 65. ಹ್ಞೂ ಹ್ಞೂ ಹ್ಞೂ. ನಾನು ಯಾಕೆ ಕಡಿಮೆ ಹೇಳ್ತಲ್ಲ ಅಂತೀನ?
ಅಂದೆ ಅಂದೆ.
ನಿಮ್ದೇನಾ? ಏನ್ ನಿಮ್ ನಂಬರ್ ಹೇಳ್ರಿ ಬಾಸ್. ಜರ್ಮನಿಗೆ ಎಷ್ಟು ಆತು?
ಅಣ್ಣ, ಇದು 58 ಹೇಳ್ತೀನಿ ವ್ಯಾಪಾರ.
58 ಹೇಳ್ತಾ ಇದೀಯಾ?
ಆರಲ್ಲಾಗ ಐತೆ
ಆರಲ್ಲು. ಹಾಲು ಏನ್ ಕೊಟ್ಟಿರ್ಬೋದು?
ಅಣ್ಣ. ಫಸ್ಟ್ ಸೂಲೆ 6 ಲೀಟರ್ ಕೊಟ್ಟೈತಣ್ಣ.
ಶಬಾಷ್. ನಿಲ್ಲಲ್ಲ ಹಸುಗಳು, ಅದಕ್ಕೆ ಕಷ್ಟ ಐತ್ರ.
ಓಕೆ, ನಂಬರ್ ಕೊಡಮ್ಮ.
78, 29, 69, 51, 65.
78 29 69 51. ಹೆಸರು ಪೂರ್ತಿ?
ಬಸವನಗೌಡ ಅಣ್ಣ ನನ್ನ ಹೆಸರು.
ಹೊನ್ನಾಳಿ.
ಹೊನ್ನಾಳಿ.
ಓಕೆ,
ನಮ್ದು ಇಲ್ಲೇ ಪಕ್ಕದಲ್ಲೇ ಅರ್ಬಗಟ್ಟೆ.
ಅರಬಗಟ್ಟೆ ಹೀರೋ. ಸರ್ ನಿಮ್ದ ಇದು ಬ್ರೀಡ್? ಅಣ್ಣಾರ್ದು. ಓಕೆ,
ಆರಾಮ.
ತುಂಬಾ ಲೋಡ್ ಐತಲ್ಲ, ಹೆಚ್ಚ ಫುಲ್ ಲೋಡೆಡ್. ಚೆನ್ನಾಗಿತ್ತು ಲೋಡ್, ಚೆನ್ನಾಗಿ ಫುಲ್ ಲೋಡ್ ಆಗಿತ್ತಲ್ಲ. ಎಷ್ಟು ದಿನದಪ್ಪ ಇನ್ನು ಕಾಯ್ಬೇಕು ಗಬ್ಬ ಇದು?
15,000.
15 ಡೇಸ್. ಓಕೆ, ಎಷ್ಟು ಸೂಲಮ್ಮ ಇದು?
4.
4ನೇ ಸೂಲು. ಹಲ್ಲು ಏನ್ ಮಾಡಿರ್ಬೋದು?
ಬಾಯ್ ಬಿಡತ್ತೆ.
ಬಾಯಿ ಬಿಡೈತಾ? ಓಕೆ, ಈಗ ಮೊದಲನೇ ಸೂಲುಗಳು ಎಷ್ಟು ಹಾಲು ಕೊಟ್ಟೈತಿ ಇದು?
4 ಸಲ 4.
4, 4 + 4. ಫೈನಲ್ ರೇಟ್ ಏನಿರುತ್ತೆಪ್ಪ?
65,000 ಹೇಳೇನ್ರಿ.
45.
40.
Okay, HF. Number ಏನಾದ್ರು ಕೊಡೋದು ಐತಾನಪ್ಪ? ಹೇಳಿ ನಂಬರ್.
9 19 47 27 60.
90 19 47 27 63. Thanks ಅಪ್ಪ. ಮಲ್ನಾಡಲ್ಲ, ಮಲ್ನಾಡ್ ಗಿಡ್ಡಿ,
ಬರೀ 6 ತಿಂಗಳು ಹಾಲು ಉಂಡಿದ್ರೆ ನೀ ದುಡ್ಡು ಬರ್ತದ.
ಮಲ್ನಾಡ್ ಗಿಡ್ಡಿ ಇಲ್ಲಿ ನೋಡ್ರಿ, ನೋಡ್ರಿ ಇದು ಮಲ್ನಾಡ್ ಗಿಡ್ಡಿ ಶಿವಮೊಗ್ಗದಿಂದ ಬರ್ತವೆ ಇವು ಬ್ರೀಡ್. ಎಲ್ಲದಕ್ಕೂ ಕರುಗಳು ಇದಾವೆ. ರೇಟ್ ಕೇಳೋಣ, ನೋಡೋಣ. ಇಲ್ಲೊಂದೆರಡು ಇದಾವೆ ಮಲ್ನಾಡ್ ಗಿಡ್ಡಿ. ಅಲ್ಲೊಂದಿದೆ ನೋಡ್ರಿ ಕೆಂದ ಮಲ್ನಾಡು, ಸೂಪರ್ ಆಗಿ ಬಂದಿದೆ. ಎಷ್ಟು? 1 2 3 4 5, ಅರ್ಧ ಡಜನ್ ಇಲ್ಲೇ ಇದಾವ ಮಲ್ನಾಡ್ ಗಿಡ್ಡಿ. ಈಚ್ ಒಂದ್ ಏನ್ ರೇಟ್ ಹೇಳ್ತಾರೆ ನೋಡ್ಬಿಡೋಣ, ಕೇಳೋಣ. 14, 12,000ಕ್ಕೆ ಇದು
ಕುರಿಯಲ್ಲೋ ಹುಟ್ಟಲ್ಲೇ ಸಣ್ಣ ಕುರಿ ಇರ್ತಾವು
ತುಂಬಾ ತುಂಬಾನೇ ಕಡಿಮೆ ರೇಟಿಗೆ ಸೋಲ್ಡ್ ಔಟ್ ಆಗ್ತಾ ಇದೆ.
ಅಣ್ಣ, ಬರೀ ಹೊರಗಡೆ ಮೇಯ್ದಿರೋದೇ ಅವು ದೊಡ್ಡದಾಗಿ.
12,000.
ಬರೇ ನೋಡು, ಬಾಂಬೆ ಐತೆ. 6363.
ಫೋನ್ ನಂಬರ್ ಮಲ್ನಾಡ್ ಗಿಡ್ಡ ಬೇಕು ಅಂದ್ರೆ ಅವ್ರು ಹೇಳ್ತಾರೆ.
363 97 3131.
6363 97 3131. ಏನ್ ಹೆಸರು ಪೂರ್ತಿ?
ನವೀನ.
ನವೀನ್ ಭದ್ರಾವತಿ. ಮಲ್ನಾಡ್ ಗಿಡ್ಡ ಬೇಕಂದ್ರೆ ನವೀನ್ ಅವರು ಕಾಂಟ್ಯಾಕ್ಟ್.
ಅಣ್ಣ, ಒಂದ್ ಇದಾವಣ್ಣ.
ಸ್ನೇಹಿತರೆ, ಮಲ್ನಾಡ್ ಗಿಡ್ಡ ಬ್ರೀಡ್ಗಳು ಸೇಲ್ಗಿರುವಂತದ್ದು ನವೀನ್ ಅವರ ಹತ್ರ. ನಿಮ್ಗೆ ಸುಮಾರು 4ರಿಂದ 6 ಏನೋ ಬ್ರೀಡ್ ಇದಾವೆ. ಇದು ನಾನು ಏನ್ ತೋರಿಸ್ತಾ ಇದ್ದೀನಿ, ಇವೆಲ್ಲವೂ ಕೂಡ ಮಲ್ನಾಡ್ ಗಿಡ್ಡನೆ.
ತುಂಬಾ ಚೆನ್ನಾಗಿರುವಂತ ಬ್ರೀಡ್. ಎಲ್ಲವೂ ಕೂಡ ಕರು ಹಾಕಿದಾವು. ನಿಮ್ಗೆ ಎಷ್ಟು ಯಾವ್ದು ಬೇಕು ಏನು ಎಲ್ಲ ಆಯ್ಕೆ ಅವ್ರ ಹತ್ರ ಇರುತ್ತೆ. ನಿಂದ ಸಪ್ಪರ್ ಇದು ಖರೀದಿ ಮಾಡಿದೆ ಏನ್ ಮಾರ್ತಾ ಇದೀಯಾ? ಕೊಟ್ಟಿದ್ಯಾ? ಎಷ್ಟು ಕೊಟ್ಟೆ? 8.5. ಅಯ್ಯೋ, ಭಾರಿ ಕಡಿಮೆ ಕೊಟ್ಟೆ. ಹೋಗತ್ಲ. ಯಾವೂರಮ್ಮ? ಶಿಕಾರಿ. ಇನ್ನು ಇದಾವ ಬ್ರೀಡ್? ಓಕೆ. HF ಕರು. HF ಕರು ಒಂದು. ಅಣ್ಣ, ಯಾರ್ದಿದೆ ಕರು ಇದು? ಕಟ್ಟಿದ್ದಾರೆ ಕರುಗಳು. ಸೇಲ್ ಮಾಡಿದ ಎಷ್ಟಾಗಿತ್ತ? 14ಕ್ಕೆ ಆಯ್ತು, 15.5. ಆಗ ಲಾಟ್ರಿ ಹೋಗ್ರಿ ಅತ್ಲ. ಎಷ್ಟ್ ತಿಂಗಳದಣ್ಣ ಇದು? ಅಲ್ಲ, ಒಂದ್ ವರ್ಷದ. ಏ ಏ ಬಾರಿ ಚೆನ್ನಾಗಿ ಸಾಕಾಗಿ ತಗೊಂಡಾರಪ್ಪ. ಆಗೈತೆ ಅಣ್ಣವ್ರಿಗೆ. ಹಾಗೆಲ್ಲ ಕೇಳ್ತೀವಿ ಅಂತ ಹಿಡ್ಕೊಂಡು ಹೊಂಟ್ರು ಅವರು. ಇದು ಕೂಡ ಅವರು HF mostly ಒಂದು 18 ತಿಂಗಳು. 18.
ಬಾಡಿ.
ಹಾ.
वो 14,500.
14,500. ಸೂಪರ್, ಚೆನ್ನಾಗಿದೆ ಅಣ್ಣ. ನಿಮ್ಮ ಈ ತರ ಕರುಗಳು ಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಕಾಂಟ್ಯಾಕ್ಟ್ ಮಾಡ್ತಾರೆ. ನಂಬರ್ ಏನಾದ್ರು ಕೊಡಕ್ಕಾಗುತ್ತಾ? ಹೇಳಿ ಸರ್, ಹೇಳಿ.
9845.
9845.
76.
76.
2141.
2141. ಯಾವ ಊರು ಅಣ್ಣ?
ನಮ್ದು ಶಿವಮೊಗ್ಗ.
ಶಿವಮೊಗ್ಗದ. ಓಕೆ, ಹೆಸರು ಗೊತ್ತಾಗಿಲ್ಲ ಅಣ್ಣ ಅವ್ರದ್ದು.
ಬಾಬಣ್ಣ.
ಬಾಬಣ್ಣ. ಓಕೆ, ಫೇಮಸ್ ಬಾಬಣ್ಣ, ಶಿವಮೊಗ್ಗ. ತುಂಬಾ ಚೆನ್ನಾಗಿತ್ತು ನೋಡಪ್ಪ, ಕರುಗಳು ಬಂದಿದ್ದಾವೆ ಇವತ್ತು. ಹಾಲು ಸೋಲ್ಡ್ ಔಟ್ ಆಗಿ, ಸಾರಿ, ಇದು ಹಸು ಸೋಲ್ಡ್ ಔಟ್ ಆದ ನಂತರ ಹಾಲನ್ನು ಕರ್ಕೊಳ್ತಾರೆ, ಕೆಚ್ಚಲು ಬಾವು ಬರಬಾರ್ದು ಅಂತ.
ಏ, ಗಾಡಿ ಇಲ್ಲಿ ಬರಲ್ಲ ಟ್ರಾಫಿಕ್ ಅಲ್ಲಿ.
ಅಪ್ಪಿ, ನಿಮ್ದ ಇದು? ಎಷ್ಟೊತ್ತಿಗೆ ಆಯ್ತು? Okay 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 super. ಎಷ್ಟನೇ ಸೂಲ್ ಇದು?
ಫಸ್ಟ್ನೇ ಸಲ.
ಫಸ್ಟ್ನೇ ಸೂಲ್. ಪರವಾಗಿಲ್ಲ ಬಿಡ್ರಿ, ಒಳ್ಳೆ ಇದಾಯ್ತು.
ಕರ ಇಲ್ಲ.
ಕರ ಇಲ್ಲ, ಓಕೆ.
ಕ್ಯಾನ್ ಐತೆ, ಏನೈತೆ ಅಲ್ಲಿ ಬಡ್ಲೆ ಅದಾವ.
23 ಓನ್ಲಿ. ರಿಸನ್ ಏನ್ ರೇಟ್ ಹೇಳ್ತಾ ಇದ್ದೀರಿ ಸರ್ ಇದು?
68 ಹೇಳ್ತೀವಿ.
68. ಓಕೆ, ಈಗ ಗಬ್ಬನ?
ಹೋಗೋಣ.
ಇನ್ನು ಎಷ್ಟು ದಿನ ಕಾಯ್ಬೇಕಮ್ಮ?
ಇನ್ನೊಂದು ವಾರ ಹೋಗುತ್ತಮ್ಮ.
ಇನ್ನೊಂದು ವಾರ ಹೋಗುತ್ತೆ. ತೊಟ್ಟು ತೊಳೆ ತೋರಿಸ್ತೀನಿ ಒಂದು ನಿಮಿಷ. ಈಗ ಎಷ್ಟು ಲೀಟರ್ ಹಾಲು ಕೊಡ್ಬೋದು ಇದು ಅಂದಾಜು?
8 ಲೀಟರ್ ಬರುತ್ತೆ.
8 ಲೀಟರ್. ಹಂಗೆ ಬನ್ನಿ ತೊಟ್ಟು ತೊಳೆ. ಇದು ಒಂದೇನಾ ಇಮ್ರಾನ್? ಸೇಲ್ ಹೋದ್ವಾ? Okay okay. Black nipple ಭಾಳ ಚೆನ್ನಾಗಿತ್ತು. ಹಸು ಚೆನ್ನಾಗಿದೆ. ರೆಡ್ ತಗೊಂಡ್ರ? ಅಣ್ಣ ಬಾ. ಲೊಕೇಶನ್ ಅದು ಹಾಲು ಬ್ಲಾಕ್ ಇದೆ, ಭಾರಿ ಚೆನ್ನಾಗಿದೆ.
ಹಾಲು 10-12 ಲೀಟರ್ ಹಾಲು ಗ್ಯಾರಂಟಿ ಇದು.
ಓಹೋ, 20 ಡೇಸ್.
20 ದಿನ ಟೈಮ್ ಐತೆ ಕರಾಕ.
ತುಂಬಾ ಲೋಡ್ ಐತೆ ಅಣ್ಣ, ಭಾರಿ ಚೆನ್ನಾಗಿತ್ತೆ ಅಣ್ಣ. ಏನ್ ರೇಟ್ ಹೇಳ್ತೀರ ಅದೇನು?
ಅದಕ್ಕೆ 84 ಆಗ್ತದಾನೆ.
ಹಾ ಹಾ
ಫೈನಲ್ ಒಂದ್ 75.
ಶಬಾಷ್. ಬ್ಲಾಕ್ ನಿಪ್ಪಲ್ ಚೆನ್ನಾಗಿದೆ. ಆ ಕಡೆದಣ್ಣ ಪಕ್ಕ?
ಇದು ನಾಲ್ಕಲ್ಲ.
ನಾಲ್ಕಲ್ಲ. ಓಕೆ, ಇದೆಷ್ಟು ಲೀಟರ್ ಹಾಲು ಕೊಡ್ಬೋದಣ್ಣ?
ಇದು ಚತುರ್ಗರಣ ಒಂದು 6-7 ಲೀಟರ್ ಬಂದಿದೆ.
ಒಂದು ಚೊಚ್ಚಲು ಬರ್ಬೋದು. Okay okay okay.
6-7 litre ಬಂದಿತ್ತು.
ಏನ್ ರೇಟ್ ಏನ್ ಹೇಳ್ತೀರಿ ಲೊಕೇಶನ್?
ರೇಟ್ 76 ಹೇಳ್ತೇನ್ರಿ, ಒಂದ್ 64 65 ಬಂದ್ರೆ ಬಿಡ್ತೇನೆ.
ಓಕೆ ಅಣ್ಣ, ಹಾಗೆ ನಿಮ್ಮ ಫೋನ್ ನಂಬರ್?
97 41 57 25 31.
ಹಾ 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 ಹಾ. ಓಕೆ, thank you ಅಣ್ಣ. ಇಲ್ಲಿ ಬರ್ರಣ್ಣ, ಹಂಗೆ ಮುಂದೆ ಸ್ವಲ್ಪ ಒಂದು ಫೋಟೋ ತಗೊಂಡು.
ಅಲ್ಲೇ ಬರ್ತಾರ, ಅವರೇ ಹೊಡ್ಕೊಂಡ್ಬಿಡ್ರಪ್ಪ ಗಣನ.
ಒಂದ್ ನಿಮಿಷ. ಇದ್ರಾಗೆ ನೋಡ ಪ್ರಕಾಶ್ ಅಣ್ಣ.
ಅಲ್ಲ ಸರ್, ಇದಾರೆ ಹೇಳ್ಬೇಕಂದ್ರಿ.
ಹಾ? ಏ ಸರಿ ಸರಿ. ಆರಾಮಣ್ಣ?
ಆರಾಮ್ ಸರ್. ಪಡ ತಗೊಂಡ್ರಿ ಸರ್, ಬಾಳ ಲೋಕಣ ಬಾ, ತಕಂತ ಫೋಟೋ ತಕಂತಾರೆ.
ಹಾಯ್
ಇಲ್ಲಿ ಬಾರು ಮುಂದೆ.
ಹಾಯ್ ಹೇಳ್ಬಿಟ್ರೆ ಮರ್ಯ ಸೀನಿಯರ್ ಜಮೀದ್.
ಎಲ್ಲ ಆರಾಮಿದ್ರ?
ಎಲ್ಲ ಫೈನ್, ಸೂಪರ್. ಜಮೀದ, ಮತ್ತೇನು ಸಾಹೇಬ್ರ, ಆರಾಮ?
ಹಾಗೆ ಎಲ್ಲ ಆರಾಮದ ನೋಡ್ರಿ.
ಸೌಕರ್ ಒಂದ್ 3-4 ವಾರ ಸಿಕ್ಕಿಲ್ಲ ನನಗೆ.
ಸಿಕ್ಕೇ ಇಲ್ಲ.
ಇದು ಎಷ್ಟನೇ ಸೂಲ್ ಅಂದ್ರೆ ಅಣ್ಣ ಇದು? ಎರಡನೇ ಸೂಲಾ? Very nice. ನೋಡಿ ಎಲ್ಲ ಚೆನ್ನಾಗಿ ಬಿಡೈತೆ ನೋಡಿ. ಇನ್ನು ಎಷ್ಟು ದಿನ ಅಂತ ಗಬ್ಬ ಇದೆ? ಇನ್ನು 15 ದಿವಸ.
ಚೆನ್ನಾಗಿ ತೊಡೆ ಬಿಟ್ಟೈತಿ. ಇನ್ನು ಲೋಡ್ ಆಗ್ತತೇನಪ್ಪ ಇದು, ಚೆನ್ನಾಗೈತಿ. ಮುಂದೆಗಳ ನಿಪ್ಪಲ್ಲು ಎಲ್ಲ ಬ್ಲ್ಯಾಕು ಚೆನ್ನಾಗಿದಾವು. ಯಾವ್ರಿಗೆ ಒಯ್ಯೋದ್ರಣ್ಣ ಇದು?
ಶಾಗ್ಲೆ.
ಶಾಗ್ಲಾರಾ? ಸರಿ ಸರಿ ಸರಿ. ಶಾಗ್ಲಿಯವರು. ಅಣ್ಣರ ಹೆಸರು ಗೊತ್ತಾಗ್ಲಿಲ್ಲ.
ಪುಟ್ಟಪ್ಪ ಅಂತ.
ಪುಟ್ಟಪ್ಪರ. ಓಕೆ. ಶಾಗ್ಲಿ ಏನು ದೂರ ಇಲ್ಲ ತಗೊಳ್ರಿ, ಆರಾಮಾಗಿ ಒಯ್ಬೋದು, ಫ್ರೀಯಾಗಿ ಒಯ್ಯಿರಿ ಚೆನ್ನಾಗಿ.